ನಾನೆಲ್ಲರಿಗೂ ಹೇಳಿದಿಷ್ಟೇ, ರಾಜಕೀಯ ಮಾಡಬೇಕು ಎಲ್ಲ ಅಂತ ನಾನು ಹೇಳೋದಿಲ್ಲ. ಪ್ರತಿಯೊಂದರಲ್ಲೂ ಸಾವಿನಲ್ಲಿ ಕೂಡ ರಾಜಕೀಯ ಮಾಡಲಿಕ್ಕೆ ಹೊರಡುದು, ಸಾಮಾಜಿಕ ಜಾಲತಾಣದಲ್ಲಿ ಫ್ರೀಯಾಗಿ ಬರಿಬೋದು ಅಂತ ಹೇಳಿಕೊಂಡು ಸಿಕ್ಕಾಪಟ್ಟೆ ಬರೆಯೋದು, ಚರ್ಚೆ ಮಾಡೋದು, ಇದೊಂದು ನಾಗರಿಕ ಸಮಾಜಕ್ಕೆ ಒಳಿತಾದಂತಲ್ಲ. ಏನಿದೆ ವಿಚಾರದಲ್ಲಿ? ಪಾಪ ಆ ಗ್ಯಾಸಿನ ಅವಘಡದಿಂದ ದುರ್ಘಟನೆಯಿಂದ ಆ ನಾಲ್ಕು ಜನ ಅತ್ಯಂತ ಸೀರಿಯಸ್ ಆಗಿ ಇದ್ದಾಗ ಆ ಊರವರು ಕರ್ಕೊಂಡೋಗಿ ಆಸ್ಪತ್ರೆ ಅಡ್ಮಿಟ್ ಮಾಡಿದ್ದಾರೆ. ಎಲ್ಲರ ಉದ್ದೇಶ ಏನು? ಈ ನಾಲ್ಕು ಜನ ಬದುಕಬೇಕಂತೇಳಿ ಅಲ್ವಾ? ಅದಕ್ಕೆ ಬೇಕಾದ ಚಿಕಿತ್ಸೆಗೆ ಏನು ಬೇಕು, ಅಥವಾ ಅವರಿಗೆ ನಮ್ಮ ಡ್ರಾಫ್ಟಿಂಗ್ ಸ್ಕಿನ್ ಬೇಕಂತ ಹೇಳಿದಾಗ ಬೇರೆ ಬೇರೆ ಜಿಲ್ಲೆಗಿಂದ ಬೇರೆ ರಾಜ್ಯಗಳಿಂದ ಅದನ್ನು ತರಿಸುವಂಥ ವ್ಯವಸ್ಥೆ, ಬೆಳಗಾವಿಯಿಂದ ಬಾಂಬೆ ಅಂತ ಬೇಕಾಗುವಂಥ ವ್ಯವಸ್ಥೆ ಆಯ್ತು. ಅಲ್ಲಿ ನಮ್ಗೆ ಅರ್ಜೆಂಟ್ ಬೇಕಂತ ಹೇಳಿದಾಗ ನಾಲ್ಕು ಗಂಟೆಗೆ ರಾತ್ರಿ ಎರಡು ಗಂಟೆಗೆ ಬಂದದ್ದನ್ನು ಇಲ್ಲಿ ಬೆಳಗಾವಿಯಿಂದ ಮುಟ್ಟಿಸಿದ್ದೇವೆ ಆಯಿತಾ. ಸೊ ನಾವು ಏನು ಟ್ರೀಟ್ಮೆಂಟ್ ಬೇಕಾದ್ರೆ ಸಂಪೂರ್ಣವಾಗಿ ನಮ್ಮ ಉದ್ದೇಶ ಏನು, ಈ ನಾಲ್ಕು ಜನ ಬದುಕಬೇಕಂತೇಳಿ. ಕೆಲವು ದಿವಸ ಆಗುವಾಗ ನಮ್ಮ ಆ ತಾಯಿ ತೀರಿಯೋದು, ಅದನ್ನು ಮೊನ್ನೆ ಮೂರು ದಿವಸದ ಹಿಂದೆ ಇನ್ನೊಂದು ಸೋದರ ತೀರಿಯೋದು, ಇನ್ನೊಂದು ಮಗು ಸೀರಿಯಸ್ ಇದೆ. ಈ ಒಂದು ಪರಿಸ್ಥಿತಿಯಲ್ಲಿ ವಿಚಾರ ಇರುವಾಗ ಈ ಪರಿಹಾರ ಘೋಷಣೆ ಮಾಡಿದರೆ ಎಲ್ಲ ಮುಗೀತದ? ಅದ ಈಗ ದುಡ್ಡು ಮುಖ್ಯವ ಜೀವ ಮುಖ್ಯವ ನಮಗೆ? ಅದೊಂದು ಎಥಿಕ್ಸ್ ಇರ್ತದ. ಅಲ್ಲಿ ಸೀರಿಯಸ್ ಒಂದೇ ಕುಟುಂಬ ಮೂರು ಜನ ಇದ್ದಾರೆ, ಒಂದು ತೀರೋದವರಿಗೆ ನಾವು ಅದು ಅಲ್ಲಿ ಎಲ್ಲ ಎಲ್ಲ ಸಿಗ್ತದ ಏನಾರು ಎಲ್ಲ ಆಯ್ತಾ ಇದರಲ್ಲಿ? ಅದೊಂದು ಚರ್ಚೆ ಮಾಡೋದು ಇವ್ರ ವಿಚಾರವ. ಆಯಿತು, ಪರಿಹಾರ ಕೊಡಬೇಕಂತ ಕೇಳಿ ಅದಕ್ಕೆ ಮತ್ತೆ ಸರ್ಕಾರ ದೋಷಿಸು ತಾರತಮ್ಯ ಮಾಡಿದೆ. ಏನು ಬರೀತಾರೆ ಇವರು? ಎಲ್ಲಿ ಅದೊಂದು ನಾನು ಎಲ್ಲೊಂದು ಇಷ್ಟೇ ಎಲ್ಲಿ ಅದು ಒಂದು ತಾರತಮ್ಯ ಮಾಡಿದ ಇತಿಹಾಸ ಇದೆ? ಎಲ್ಲಿ ಯಾರಿಗೆ ಕೊಟ್ಟದನ್ನು ಕ್ಯಾನ್ಸಲ್ ಮಾಡಿದೆಯಾ ಅವರಿಗೆ ಮತ್ತೆ ಕರೆದು ಕೊಟ್ಟಿದೆ ಸರ್ಕಾರ. ಸ್ವಲ್ಪ ಅದು ಒಂದು ಇದು ಬೇಕಲ್ಲ, ಏನು ಒಳ್ಳೆಯದು ವಿಚಾರ ಬೇಕಲ್ಲ.
ಅಲ್ಲಿ ಐ ಅಲ್ಲಿ ಐ ಅಲ್ಲಿ ಅಯ್ಯಪ್ಪ ವ್ರತಧಾರರಿಗೆ ತಕ್ಷಣ ಕೊಟ್ಟಿದ್ದಾರೆ, ಇಲ್ಲಿ ಕೊಡಲಿಲ್ಲ ಅಂತ ಅವ್ರದ್ದು ವಾದ ಇದೆ.
ಕ್ಯಾನ್ಸಲ್ ಮಾಡಿದ ಅಲ್ಲಿ ನೋಡಿ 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 ಅಲ್ಲೇ ಸಬ್ಜೆಕ್ಟ್ ಅದೇ ಸ ನೀವು ಒಂದೊಂದು ಇನ್ಸಿಡೆಂಟು ಒಂದೊಂದು ನೀವು ಚರ್ಚೆ ಮಾಡುವಂಥದ್ದಲ್ಲ ಅಲ್ಲ.
ನಾವಲ್ಲ.
ಅವರು ಕೂಡ ಯಾಕೆಂತ ಹೇಳಿದರೆ ಮದನ್ ನಗರದಲ್ಲಿ ಆ ಮನೆ ಬಿದ್ದಾಗ ಮರುದಿವಸ ಬೆಳಿಗ್ಗೆ ನಾಲ್ಕು ಜನಕ್ಕೆ ಸೂಕ್ತ ಕೊಡಲಿಲ್ವ? ಹರೇಕಳದಲ್ಲಿ ಆ ಮಗು ಕಾಂಪೌಂಡ್ ವಾಲಲ್ಲಿ ಇದಾಗುವ ಬಿದ್ದದಕ್ಕೆ ತಕ್ಷಣಕ್ಕೆ ಪರಿಹಾರ ಕೊಡಲಿಲ್ವ? ಎಲ್ಲಿ ಕೊಡಲಿಲ್ಲ? ಮಂಜನಾಡಿಯ ಯುವಕರು ಬೆಂಗಳೂರಿನ ಒಂದು ಇದರಲ್ಲಿ ಕ್ಯಾಂಟೀನಲ್ಲಿ ಟೀ ಮಾಡುವಾಗ ಅವನು ಗ್ಯಾಸ್ ಇದಾಗಿ ಅವನು ಪಾಪ ಒಬ್ಬ ತೀರಿ ಹೋದ, ಅಲ್ಲಿ ಅದಕ್ಕೆ ನಾವು ಇಲ್ಲಿ ತೆಗೆದುಕೊಡ್ಲಿಲ್ವ?
ಸೊ ಇಲ್ಲಿ ಸಿಗ್ಬೋದಲ್ಲ?
ಇಲ್ಲಿಯೂ ಕೂಡ ಅದು ಹೇಗೆ ಕೊಡಬೇಕಂತೇಳಿ ನನಗೆ ಗೊತ್ತಿದ್ದೆ, ಅದು ಅವ್ರ ಮನೆಯವ್ರಿಗೆ ಗೊತ್ತಿದೆ, ಊರವ್ರಿಗೆ ಗೊತ್ತಿದೆ. ಇವನು ಮನೆಯ ತಾಯಿಯ ಸಂಬಂಧಿಕವೂ ಅಲ್ಲ, ಇವನು ಮನೆಯವನು ಕೂಡ ಅಲ್ಲ, ಇವನ ಊರವನು ಕೂಡ ಅಲ್ಲ, ಇವನ ಒಂದು ಪೇಷಂಟ್ ನೋಡಲೂ ಇಲ್ಲ, ಇವನಿಗೆ ಅಲ್ಲಿ ಬಂದು ಒಂದು ಸಹಕಾರ ಕೂಡ ಕೊಡಲಿಲ್ಲ. ಎಲ್ಲಿಯ ಕೂತ್ಕೊಂಡು ಬರಿಬೇಕಾದ್ರೆ ಏನು ಮನಸ್ಥಿತಿ? ಬರೆದಂತ ನಮಗೆ ಬೇಜಾರಿಲ್ಲ. What is the thinking? ಈ ರೀತಿ ಒಂದು ಮನಸ್ಥಿತಿ ಹೋಗುವುದಾದರೆ ಈಗ ಜೀವಕ್ಕಿಂತ ದುಡ್ಡು ಮುಖ್ಯವರಿಗೆ. ಅದರ ಬದಲೆಲ್ಲ ಪ್ರಾರ್ಥನೆ ಮಾಡಿ ಅವ್ರು ಬದುಕಲಿ ಅಂತ ಹೇಳಿ ಒಂದು ವಿಚಾರ. ಒಂದು ಕಾಲಘಟ್ಟಕ್ಕೆ ಬಂದಾಗ ಟ್ರೀಟ್ಮೆಂಟ್ ನಮಗೆ ಇಷ್ಟು ಜನ ಗುಣಮುಖರಾಗ್ತಾರೆ, ಇಷ್ಟು ಆಗಲಿಕ್ಕೆ ಸಾಧ್ಯ ಇಲ್ಲ. ಆಗ ನಾವು ಅದನ್ನು ಇಂಥ ಅವಘಡದಲ್ಲಿ ಒಂದು ಕುಟುಂಬದಿಂದ ಇಷ್ಟು ಜನ ನಷ್ಟಕ್ಕೊಳಪಟ್ಟಿದ್ದಾರೆ, ಅದು ನನ್ನ ಜವಾಬ್ದಾರಿ ಅಲ್ಲ ಮಾಡಿಸುವಂಥದ್ದು. ಆಗಲೇ ನಾನು ಆಲ್ರೆಡಿ ಡಿಸ್ಕಸ್ ಬಂದೆ ಇದ್ದಂತ ಮುಖ್ಯಮಂತ್ರಿ ವಿಚಾರ ಹೇಳಿದೆ, ಇದು ನನಗೆ ಫೋನಲ್ಲಿ ಮಾಡ್ಬೋದು. ಅದು ಏನು ಅದು ಜನರಿಗೆ ನನಗೆ ಗೊತ್ತಿದೆ, ನನ್ನ ಕ್ಷೇತ್ರದ ಜನರಿಗೆ ನನ್ನ ಮೇಲೆ ವಿಶ್ವಾಸ ಇದೆ, ಮನೆಯವರು ಕೂಡ ವಿಶ್ವಾಸ ಇದೆ.
ಅಲ್ಲ, ಅವರು ಸ್ವಲ್ಪ ಒತ್ತಡ ಹಾಕಿದ್ರಲ್ಲಿ ತಪ್ಪೇನಿಲ್ಲಲ್ಲ.
ಅದು ನಾನು ಹೇಳ್ದಲ್ಲ, ಒತ್ತಡ ಹಾಕಿರಲಿ, ತಾರತಮ್ಯ ಮಾಡಿದೆ, ಅಲ್ಲಿ ಕೊಟ್ಟೆ ಇಲ್ಲಿ ಕೊಡಿ, ಇದೇನು ಇದು ಒತ್ತಡವಾ? ಇದು ಪಾಲಿಟಿಕ್ಸ್ ಅಲ್ವಾ? ಅದೇ ಅದು ಕೇಳಿ ಈ ಮನೆಯವರು ಕೇಳಿದ್ರೆ ಹೌದಪ್ಪ ಗೊತ್ತಿದೆ, ಇದೆಲ್ಲ ಮುಗೀತು, ಡಿಸ್ಚಾರ್ಜ್ ಅವರು ಡಿಸ್ಚಾರ್ಜ್ ಆಗಿದ್ದಾರೆ, ಇನ್ನು ಡೇಂಜರ್ ಪೊಸಿಷನ್ ಅವ್ರ ಮೇಲೆ ಬಂದಿದ್ದಾರೆ, ಅಥವಾ ಕೆಲವರು ಸಕ್ಸಸ್ ಆಗಿಲ್ಲ. ಆ ಒಂದು ಕಾಲಘಟ್ಟ ಮುಗಿದ ನಂತರ ಮತ್ತೆ ಆಗದಿದ್ದರೆ ಈ ವಿಚಾರವನ್ನು ಹೇಳುವಂಥ ವಿಚಾರ ಮಾಡಬೇಕು.
ಓಕೆ ಸರ್, ಒಂದು ಟ್ರೀಟ್ಮೆಂಟ್ ಪಡೀತಾ ಇದಾರಲ್ಲ.
ಅದನ್ನು ಬಹುಶಃ ನಾನು ಹೇಳಿದ್ದೇನೆ, ಎಲ್ಲ ಖರ್ಚು ವೆಚ್ಚಗಳನ್ನು ಅವ್ರ ಫ್ಯಾಮಿಲಿ ಜೊತೆ ಕೇಳಬೇಡಿ, ನಾನು ಅದಕ್ಕೆ ಜವಾಬ್ದಾರಿ ಅಂತ ನಾನು ಫಸ್ಟ್ ಹೇಳಿದ್ದೇನೆ, ಫಸ್ಟಿಗೆ ಹೇಳಿದ್ದೆ ಅದು. ಎಲ್ಲ ಡಿಪಾರ್ಟ್ಮೆಂಟನ್ನು, ಅದು revenue department, A C tahsildar, P I revenue, police department S C ಮತ್ತು S I circle inspector, fire ಸರ್ವಿಸ್ನವರನ್ನು ಮತ್ತು ನಿಮ್ಮ ಗ್ಯಾಸ್ ಕಂಪನಿಯ ಅಧಿಕಾರಿಯನ್ನು ಕರೆಸಿಕೊಂಡು ನಾನು ಇವತ್ತು ಮೀಟಿಂಗ್ ಮಾಡಿದ್ದೇನೆ. ನಾನು ಹೇಳಿದ್ದೇನೆ, ಇಂಥ ಘಟನೆಗಳಲ್ಲಿ ಎಲ್ಲವೂ ಕೂಡ ನಿಯಮವನ್ನು ನೋಡಬೇಡಿ, ಯಾರು ಸರಿ ಯಾರು ತಪ್ಪಂತೇಳಿ ಮಾನವೀಯತೆ ನೋಡಿಕೊಂಡು ಏನೆಲ್ಲ ಸಹಕಾರ ಕೊಡಬೇಕಾ ಬೇಕಾಗುವಂತಹ ಆ ಒಂದು ಎಲ್ಲ ಅನ್ನು ಜಂಟಿಯಾಗಿ ಮಾಡಿ. ಯಾಕೆ ನಾಳೆ ಪ್ರತಿಯೊಂದು ಸ್ಟೇಟ್ಮೆಂಟ್ ಕೂಡ ನಮಗೆ ಕಂಪನಿಗೆ ಅಗತ್ಯ ಮುಂದಿನ ದಿನಗಳಲ್ಲಿ. ಸೊ ಅದು ಬರ್ತದೆ. ಸೊ ಕಂಪನಿಯಿಂದ ಬರೋ ಸ್ವಲ್ಪ ಟೈಮ್ ಆಗ್ತದೆ. ಸೊ ಎಲ್ಲ ಕೂತನ್ನು ಮಾತಾಡಿದ್ದೇನೆ. ಇಲ್ಲಿ ಯಾರು ಸರಿ ಯಾರು ತಪ್ಪಂದು ನೋಡೋ ಪ್ರಶ್ನೆ ಇಲ್ಲ. ಅವ್ರದ್ದು ಅವಘಡ ಆಗಿದೆ, ನಷ್ಟಗೊಳಪಟ್ಟಿದ್ದಾರೆ, ಅವರಿಗೆ ಸಹಾಯ ಆಗಬೇಕು. ಅದು ಗ್ಯಾಸ್ ಕಂಪನಿ ನೋಡಬೇಕು.
ಸುರತ್ಕಲಲ್ಲಿ ಎರಡು ಇನ್ಸಿಡೆಂಟ್ ಆಗಿದೆ.
ಯಾವುದು?
ಸುರತ್ಕಲಲ್ಲಿ ಒಂದು ಇನ್ಸಿಡೆಂಟ್ ಆಗಿ ಇಬ್ಬರು ಡೆತ್ ಆಗಿದೆ ಮೊನ್ನೆ ಹದಿನೆಂಟಕ್ಕೆ.
ಹೌದು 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 ಅದನ್ನು ಕೂಡ ನಾವು ಕೊಟ್ಟರೆ ವೆಲ್ಗೆ ಅವ್ರಿಗೆ ಕೂಡ
ಎಲ್ಲದಕ್ಕೂ ಸಮಾನವಾಗಿ ಕಂಪನಿಯವರು ಇದು ಮಾಡಲಿಕ್ಕೆ.
ಅಲ್ಲ, ಅದನ್ನು ಚರ್ಚೆ ಮಾಡಲಿಲ್ಲ. ಅದು ಹೇಳಿದೆ ನಾನು, ಇದು ಮೆಸೇಜ್. ಇಂಥ ಘಟನೆ ಆದಾಗ ಕಂಪನಿಯವರು ಅದು ಯಾರು ತಪ್ಪು, ಈ ಗ್ಯಾಸ್ ತಪ್ಪು ಅದು ಅಲ್ಲ, ಇಲ್ಲಿ ಮಾನವೀಯತೆ ಇಂಪಾರ್ಟೆಂಟ್.